ನಮಸ್ಕಾರ ಸ್ನೇಹಿತರೆ, first day first show Kannada ಅರ್ಪಿಸುವ ಈ ಒಂದು ವಿಶೇಷ ಸಿನಿಮಾ ಸೆಗ್ಮೆಂಟಿಗೆ ಸ್ವಾಗತ. ನಾನು ಸುಜಯ್ ರಾಜ್. ಸ್ನೇಹಿತರೆ, ekka ಸಿನಿಮಾ ಕಳೆದ ವಾರ ರಿಲೀಸ್ ಆಗಿದೆ. ಸೊ ಈ ಒಂದು ಸಿನಿಮಾದಲ್ಲಿ ಬಹುಮುಖ್ಯ ಪಾತ್ರವನ್ನು ನಿಭಾಯಿಸಿರುವಂತಹ Aryaa Sriram ಅಲಿಯಾಸ್ ಪಮ್ಮಿ ಅವರು ನಮ್ಮ ಜೊತೆಗಿದ್ದಾರೆ. ಮಾತಾಡಿಸ್ತಾ ಹೋಗೋಣ ಬನ್ನಿ. ಆರ್ಯ ಅವರೇ, ಹೇಗಿದ್ದೀರಾ? ಸೊ ಸಕ್ಸಸ್ ಮೀಟಲ್ಲಿ ಇದ್ದೀವಿ ನಾವು, ekka ಸಕ್ಸಸ್ ಮೀಟಲ್ಲಿ. ಸೊ ಎಷ್ಟು ಖುಷಿ ಆಗ್ತಾ ಇದೆ ನಿಮಗೆ ಅಂತ?
ತುಂಬ ಖುಷಿ ಆಗ್ತಿದೆ. ಎಲ್ಲರೂ ನನ್ನನ್ನು ತುಂಬ ಚೆನ್ನಾಗಿ ಟ್ರೀಟ್ ಮಾಡಿದ್ರು.
ಹೌದಾ?
ಹೌದು.
ಸೊ ಈಗ ಸಿನಿಮಾದಲ್ಲಿ ನೋಡಿದವ್ರು, ಥಿಯೇಟ್ರಲ್ಲಿ ನೋಡಿದವರೆಲ್ಲ ನಿಮ್ಮ ಪಾತ್ರನ ತುಂಬ ಇಷ್ಟಪಡ್ತಾ ಇದ್ದಾರೆ ಆ್ಯಕ್ಚುಲಿ. ಸೊ ನೀವು ನಿಮ್ಮನ್ನು ತೆರೆ ಮೇಲೆ ಥಿಯೇಟ್ರಲ್ಲಿ ನೋಡ್ಕೊಂಡಾಗ ನಿಮಗೆ ಹೇಗೆ ಅನ್ನಿಸ್ತು? ನಿಮಗೊಂದು ಐಡಿಯಾ ಇರುತ್ತಲ್ಲ, ಅಂದರೆ ಪಾತ್ರ ಆ್ಯಕ್ಟ್ ಮಾಡುವಾಗ ಒಂದು ಐಡಿಯಾ ಇರುತ್ತೆ, ಸ್ಕ್ರೀನಲ್ಲಿ ನೋಡಿದಾಗ ನಿಮಗೆ ಹೇಗೆ ಅನ್ನಿಸ್ತು ನಿಮ್ಮನ್ನು ನೀವು ನೋಡ್ಕೊಂಡಾಗ?
ಡೆತ್ ಸೀನಲ್ಲಿ ಕಣ್ಣೀರು ಬಂತು, ಆದರೆ ತುಂಬ ಚೆನ್ನಾಗಿತ್ತು.
ಸೊ ಈ ಪಾತ್ರಕ್ಕೆ ನೀವು ಹೆಂಗೆ ಪ್ರಿಪೇರ್ ಆಗಿದ್ರಿ ಆ್ಯಕ್ಚುಲಿ? ಏನು ಡೈರೆಕ್ಟರ್ ನಿಮ್ಗೆ ಏನೆಲ್ಲ ಇನ್ಪುಟ್ಸ್ ಕೊಟ್ಟಿದ್ರು ಆ್ಯಕ್ಚುಲಿ ಈ ಪಾತ್ರಕ್ಕೆ ಪ್ರಿಪೇರ್ ಆಗೋದಕ್ಕೆ?
ಅಮ್ಮನ ಫೋನಿಗೆ ಲಿರಿಕ್ಸ್ ಅಥವಾ ಲೈನ್ಸ್ ಎಲ್ಲ ಕಳಿಸಿದ್ರು.
ಡೈಲಾಗ್ಸ್.
ಅದು ಹಾಂ, ಡೈಲಾಗ್ಸ್ ಕಳಿಸಿದ್ರು. ಆದಮೇಲೆ ಬರುವಾಗ ಅಮ್ಮ ತೋರಿಸಿ ನಾನು ಹೇಳ್ತಿದ್ದೆ. ಹಾಂ,
ಸೊ ಹೆಂಗೆ ನೀವು ಡೈಲಾಗ್ಸ್ ಎಲ್ಲ ಒಂದೇ ಟೇಕಲ್ಲಿ ಪ್ರಿಪೇರ್ ಆಗಿ ಅಂದರೆ ಒಪ್ಪಿಸ್ಬಿಡ್ತಾ ಇದ್ದೀರಾ ಕ್ಯಾಮ್ರಾ ಮುಂದೆ, ಅಥವಾ ಟೈಮ್ ತಗೋತಾ ಇದ್ದೀರಾ ಪ್ರಿಪ್ರೇಷನ್ಗೆ? ಸೆಟ್ಟಲ್ಲೆಲ್ಲ ಹೇಗಿತ್ತು?
ಚೂರು ಟೈಮ್ ತಗೊಂಡಿತ್ತು. ಆದರೆ ಆವಾಗ ಟೈಮ್ ಇದ್ದಾಗ ನಾನು ಯುವಣ್ಣ ಗೇಮ್ಸ್ ಆಟ ಆಡ್ತಿದ್ವಿ ಮತ್ತು ಮಾತಾಡ್ತಿದ್ವಿ.
ಸೊ ನಿಮ್ಮ ಯುವ ಕಾಂಬಿನೇಷನ್ನ ಜನ ತುಂಬ ಇಷ್ಟಪಟ್ಟಿದ್ದಾರೆ. ಅಂದರೆ ನೀವು ಕ್ಯೂಟ್ ಕ್ಯೂಟಾಗಿ ಕೆಲವು ಡೈಲಾಗ್ಸ್ ಎಲ್ಲ ಹೇಳ್ತಿರಲ್ಲ ಸಿನಿಮಾದಲ್ಲ, ತುಂಬ ಇಷ್ಟ ಆಗಿದೆ ಜನಗಳಿಗೆ. ಸೊ ಅದೇನು ಇನ್ಸ್ಟೆಂಟಾಗಿ ಬರ್ತಾ ಇತ್ತಾ ಕೆಲವೆಲ್ಲ? ನಿಮ್ಮದು ಕೆಮಿಸ್ಟ್ರಿ ಅಷ್ಟು ಚೆನ್ನಾಗಿ ವರ್ಕ್ ಆಗೋದಕ್ಕೆ ಯುವ ಅವ್ರ ಜೊತೆಗೆ ಹೆಂಗಿರ್ತಾ ಇತ್ತು ಸೆಟ್ಟಲ್ಲೆಲ್ಲ? ಹೆಂಗಿದ್ರಿ ನೀವು, ಹೆಂಗಿರ್ತಾ ಇದ್ರಿ ಅಂತ?
ತುಂಬ ಚೆನ್ನಾಗಿದ್ದರು ಇಬ್ಬರು ನನ್ನ ಜೊತೆ ಆಟ, ಸಂಜನಾ ಅಕ್ಕ ಮತ್ತು ಯುವಣ್ಣ.
ಯುವ ಅವರು ಯಾವ ಥರ ನೋಡ್ಕೊಳ್ತಿದ್ರು, ಏನಂತ ಕರಿತಾ ಇದ್ರು ನಿಮ್ಮನ್ನು?
ಪಮ್ಮಿ. ಹಾಂ,
ಈಗ ಮೋಸ್ಟ್ ಲವ್ಡ್ ಸೀನ್ ಅಥವಾ ಪ್ಲಸ್ ಅದು ಸ್ಕೇರಿ ಸೀನ್ ಕೂಡ ಹೌದು ಆ್ಯಕ್ಚುಲಿ. ಆ ಒಂದು ಡೆತ್ ಸೀನ್ ಆಗುತ್ತಲ್ಲ ನಿಮ್ಮದು, ಸ್ಕೂಲಲ್ಲಿ ಫೈಟ್ ಆಗುತ್ತೆ. ಸೊ ಅದು ನಿಮಗೆ ಅಂದರೆ ಆ್ಯಕ್ಚುಲಿ ಅಲ್ಲಿ ಶೂಟ್ ಆಗುವಾಗ ಯಾವ ಥರ ಇತ್ತು, ನಿಮಗೆ ಎಕ್ಸ್ಪೀರಿಯನ್ಸ್ ಯಾವ ಥರ ಇತ್ತು ಅದು?
2 ದಿನ ನೆನೆಸ್ಕೊಳ್ಬೇಕಿತ್ತು. ಅಷ್ಟು ಇಷ್ಟ ಆಗಿಲ್ಲ, ಆದರೆ ನಾನು ಮಾಡಬೇಕಿತ್ತು, ಯಾಕಂದರೆ ಚೆನ್ನಾಗಿತ್ತು. ಆದರೆ ನಾನು ತುಂಬ ಮಜಾ ಆಯಿತು, ಯಾಕಂದರೆ ಸ್ಕೂಲ್ ಸ್ಕಿಪ್ ಮಾಡೋದು ಆಗ.
ಹೌದಾ? ಎಷ್ಟು ದಿನ ಸ್ಕೂಲ್ ಸ್ಕಿಪ್ ಮಾಡಿದ್ರಿ?
3-4 ದಿನ.
ಅಷ್ಟೇನಾ?
ಹಾಂ,
ಸೊ ಈಗ ಫಸ್ಟ್ ರೀಲ್ಸಲ್ಲೆಲ್ಲ ನಾವು ತುಂಬ ನೋಡ್ತಾ ಇರ್ತೀವಿ ನಿಮ್ಮನ್ನು, ಸಖತ್ ಆ್ಯಕ್ಟಿವ್ ಆಗಿರ್ತೀರ ಅಪ್ಪ ಅಮ್ಮನ ಜೊತೆಗೆ. ಸೊ ರೀಲ್ಸ್ ಇದ್ದು ಐಡಿಯಾ ಎಲ್ಲ ಯಾರು ಕೊಡ್ತಾರೆ? ನಿಮ್ಮ ತಂದೆ ತಾಯಿ ಕೊಡ್ತಾರಾ ಅಥವಾ ನೀವು ಪ್ಲ್ಯಾನ್ ಮಾಡ್ತೀರಾ? ರೀಲ್ಸ್ ಐಡಿಯಾಸ್ ಎಲ್ಲ ಹೆಂಗೆ ಅಂತ?
ಅಮ್ಮನೇ ಪ್ಲ್ಯಾನ್ ಮಾಡ್ತಾಳೆ.
Content creation.
ಹಾಂ,
ಸೊ ಈಗ ಒಂದು ಸಿನಿಮಾ ಮಾಡಿದ್ದೀರಾ, ತುಂಬ ಸಕ್ಸಸ್ ಕೊಡ್ತಾ ಇದೆ. ಈಗ ನೆಕ್ಸ್ಟ್ ಸಿನಿಮಾಗಳಲ್ಲಿ ಮಾಡೋ ಉದ್ದೇಶ ಇದೆಯಾ ಹೇಗೆ ನಿಮಗೆ ಅಂತ?
ಗೊತ್ತಿಲ್ಲ, ಬಂದರೆ ಚೆನ್ನಾಗಿದ್ದರೆ ಮಾಡ್ತೀನಿ.
ಸೊ ನೀವು ಎಕ್ಸ್ಪೀರಿಯನ್ಸ್ ಮಾಡಿದ ಫ್ಯಾನ್ ಮೂಮೆಂಟ್ ಯಾವುದಾದ್ರೂ ಇದೆಯಾ? ಈಗ Pammi after seeing Ekka film ಯಾರಾದರೂ ಬಂದು ನಿಮ್ಮ ಹತ್ರ ಮಾತಾಡಿಸಿದ್ದು, ಫೋಟೋ ತೆಕ್ಕೊಂಡಿದ್ದು, ಆ ಥರ ಎಕ್ಸ್ಪೀರಿಯನ್ಸ್ ಯಾವ್ದಾದ್ರು ಇದೆಯಾ?
ಹೌದು, PVR ನೋಡಿದ ಆದಮೇಲೆ ಜನರು ಫೋಟೋ ತಗೊಳ್ಬೋದಾ, ಸೆಲ್ಫಿ ತಗೊಳ್ಬೋದಾ, ಅಥವಾ ಕಂಗ್ರ್ಯಾಚುಲೇಷನ್ಸ್ ತುಂಬ ಚೆನ್ನಾಗಿತ್ತು ಅಂತ ಹೇಳ್ತಿದ್ರು.
ಹೇಳಿ. ಅಷ್ಟೇ, ಫೋಟೋ ಎಲ್ಲ ತಗೊಳ್ತಾ ಇದ್ರು.
ಹಾಂ.
ಸೊ ನೀವೀಗ ಎಷ್ಟನೇ ಸ್ಟ್ಯಾಂಡರ್ಡ್ ಓದ್ತಾ ಇರೋದು ಆ್ಯಕ್ಚುಲಿ? ಏನು ಓದ್ತಿದ್ದೀರಾ?
Third.
Third standard. So your first bench ಸ್ಟೂಡೆಂಟಾ ನೀವು ಹೇಗೆ ಅಂತ?
ಗೊತ್ತಿಲ್ಲ.
ಗೊತ್ತಿಲ್ಲ. ಸೊ ಈಗ ಪೇರೆಂಟ್ಸ್ ಸಪೋರ್ಟ್ ಕೂಡ ತುಂಬ ಇರುತ್ತೆ actually. So what you want to tell about your parents support?
Thank you. ಅಮ್ಮ ಆ್ಯಂಡ್ ಅಪ್ಪ gave a lot of support. ಅಮ್ಮ came for shoot every day, almost every time for shoot. So I thank them a lot.
ಈಗ ಫೈಟ್ ಸೀಕ್ವೆನ್ಸ್ ಆಗುವಾಗ ನಿಮಗೆ ಏನಾದರೂ ಸ್ವಲ್ಪ ಇಂಜುರಿ ಆಗಿದ್ದು ಅಥವಾ ಏನೋ ಪ್ರಾಬ್ಲಮ್ ಆಗಿದ್ದು ಏನೂ ಇಲ್ವಾ ಆ ಥರದ್ದೆಲ್ಲ? Because ನಮಗೆ ನೋಡುವಾಗ ತುಂಬ ಸ್ಕೇರಿ ಇದೆ, ಅಯ್ಯೋ ಮಗುಗೆ ಏಟಾಯ್ತಲ್ಲ ಅನ್ನೋ ಥರ ಅನಿಸುತ್ತೆ ನಮಗೆ ಆ್ಯಕ್ಚುಲಿ.
ಏನೂ ಆಗಿಲ್ಲ. ತಲೆ ಮೇಲೆ ಮಾರ್ಕು CGI ಮತ್ತು ಹೌದು, ಏನೂ ಆಗಿಲ್ಲ.
ಹೌದಾ? ರಿಯಲ್ ಅಲ್ಲ ಅದು,
ಸ್ಕಾರು, ಫೇಕ್ ಮೇಕಪ್ ಮತ್ತು ಎಲ್ಲ ಫೇಕ್.
ಎಲ್ಲ ಫೇಕ್.
ಹ್ಞೂ.
ನೀವು ರಿಯಲ್ ಅಲ್ಲ.
ಹಾಂ, ನಾನು.
ಸೊ ಕೊನೆಯದಾಗಿ, ಸೊ ಈ ಒಂದು ekka ಸಿನಿಮಾದ ಎಕ್ಸ್ಪೀರಿಯನ್ಸ್, ಯುವ ಅವ್ರ ಜೊತೆ ಕಳೆದ ದಿನಗಳು, ಅದ್ರ ಬಗ್ಗೆ ಎಲ್ಲ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಜನಕ್ಕೆ? People are loving your performance, ಏನು ಹೇಳ್ತೀರಾ ಅದಕ್ಕೆಲ್ಲ?
Thank you ಎಲ್ಲರಿಗೂ ನೋಡಿದ್ದಕ್ಕೆ ಮತ್ತು ಸಪೋರ್ಟ್ ಮಾಡೋದಕ್ಕೆ. ನೋಡಿಲ್ಲ ಇದಕ್ಕೆ ಪ್ಲೀಸ್ ಹೋಗಿ ನೋಡಿ.
Thank you so much Arya ಅವರೇ, ಸಾಕಷ್ಟು ವಿಷಯ ಹಂಚ್ಕೊಂಡ್ರಿ, ಒಳ್ಳೇದಾಗಲಿ ನಿಮಗೆ, all the best. Yes. So ಸ್ನೇಹಿತರೆ, ಇದಾಗಿತ್ತು Aryaa Sriram ಅವರ ಮಾತುಗಳು. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಧನ್ಯವಾದ.